ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ವೋ ಪ್ಲೀಸ್ subscribe ಮಾಡ್ಕೊಳ್ಳಿ, ಹಾಗೆ support ಮಾಡಿ. ಇಲ್ಲಿ ಮನೋಜು ಶಾಪಲ್ಲಿ ಚಿಂತೆ ಮಾಡಿಕೊಂಡು ಒಂದು ಬಟ್ಟೆನ ಹಾಕೊಂಡು ಮುಖಕ್ಕೆ ಕೂತಿರ್ತಾನೆ. ಅಲ್ಲಿಗೆ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದ ತಕ್ಷಣ ಯಾಕೆ ಮನೋಜ್ ಈ ರೀತಿ ಕೂತಿದ್ಯಾ ಅಂತ ಕೇಳ್ತಾಳೆ. ಅಯ್ಯೋ ರೋಹಿಣಿ, ನನಗೆ ಯಾಕೋ ತುಂಬ ಬೇಜಾರಾಗಿದೆ ರೋಹಿಣಿ, ಯಾಕೋ ಸಿಕ್ಕಾಪಟ್ಟೆ ಫೀಲ್ ಆಗ್ತಿದೆ, ನಾನು ಚೆನ್ನಾಗಿ ನಿದ್ದೆ ಮಾಡಬೇಕು, ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ಜಿಮ್ ಬಾಡಿ ಬೆಳೆಸ್ಕೋಬೇಕು ನಾನು ಅಂತ ಹೇಳ್ತಾ ಇರ್ತಾನೆ. ಮನೋಜ್ ನಿನ್ಗೆ ಏನಾಗಿದೆ ಮನೋಜ್ ಅಂತ ಕೇಳ್ತಾಳೆ. ಏನಾಗಿಲ್ಲ ರೋಹಿಣಿ, ನಾನು ಚೆನ್ನಾಗಿ ಫೈಟರ್ ಆಗಬೇಕು, ನಾನು ಫೈಟರ್ ಆದ್ರೇ ನಾನು ಏನಾದರೂ ಮಾಡೋಕ್ಕಾಗೋದು. ಅಲ್ಲಿ ಭೀಮಾ ಇಲ್ವಾ ಭೀಮಾ, ಅವನು 40 ಮೊಟ್ಟೆ ತೊಗೊಂಡು ಬಂದಿದ್ನಲ್ಲ ತಿನ್ನೋಕ್ಕೆ, ಅದರಲ್ಲಿ ಒಂದು ತೊಗೊಂಡು ತಿಂದ್ಬಿಟ್ಟೆ ಕಣೆ ನಾನು ಅಂತ ಹೇಳ್ತಾ ಇರ್ತಾನೆ. ಮನೋಜ್ ನಿನ್ಗೆ ಏನಾಗಿದೆ ಮನೋಜ್, ಈ ರೀತಿಯೆಲ್ಲ ಆಡ್ತಾ ಇದೀಯಾ ಅಂತೇಳಿ ರೋಹಿಣಿ ಕೇಳ್ತಾಳೆ. ರೋಹಿಣಿ ಕೇಳಿದ ತಕ್ಷಣ ಏನಿಲ್ಲ, ನಾನು ಚೆನ್ನಾಗಿ ನನಗೆ ಯಾರು ಲೆಟ್ರು ಬರೆದು ಕೊಡ್ತಿದ್ದಾರೋ, ಅದು ಯಾರು ನನಗೆ ಟೆನ್ಷನ್ ಇಷ್ಟೊಂದು ಕೊಡ್ತಿದ್ದಾರೋ ಅವರ ಏನಾದರೂ ಮಾಡಿ ನಾನೇ ಏನಾದರೂ ಮಾಡಬೇಕು ಅಂತೇಳಿ ಮನೋಜ್ ಹೇಳ್ತಾ ಇರ್ತಾನೆ. ಮನೋಜ್ ಹೇಳ್ಬೇಕಾದಾಗ ಇಲ್ಲಿ ಒಬ್ಬರು ಗುರೂಜಿ ಥರ ಬರ್ತಾರೆ. ಆ ಗುರೂಜಿ ಥರ ಬಂದ್ಬಿಟ್ಟು ಎಲ್ಲ ಕಡೆನೂ ಹೊಗೆ ಹಾಕ್ತಾ ಇರ್ತಾನೆ. ಸುಮ್ಮನೆ ತೊಗೊಂಡೋಗೋದು ಹೊಗೆ ಬಿಡೋದು, ತೊಗೊಂಡೋಗೋದು ಹೊಗೆ ಬಿಡೋದು, ಈ ರೀತಿ ಮಾಡ್ತಾ ಇರ್ತಾನೆ. ಆ ರೀತಿ ಹೊಗೆ ಬಿಟ್ಟ ತಕ್ಷಣವೇ ಯಾರು ಈ ರೀತಿ ಎಲ್ಲ ಬಂದ್ಬಿಟ್ಟು ನಮ್ಮ ಪರ್ಮಿಷನ್ ಇಲ್ದಲೇ ಮಾಡ್ತಿದಾರಲ್ಲ ಅಂತೇಳ್ಬಿಟ್ಟು ಇವ್ರು ತುಂಬ ಟೆನ್ಷನ್ ಮಾಡ್ಕೊತಾರೆ. ಟೆನ್ಷನ್ ಮಾಡ್ಕೊಂಡು ಯಾರಪ್ಪ ನೀನು, ಯಾರಪ್ಪ ನೀನು ಈ ರೀತಿ ಎಲ್ಲ ಮಾಡ್ತಾ ಇದೀಯಾ, ಅಯ್ಯೋ ಸುಮ್ಮನಿರಯ್ಯ ನೀನು, ನಮ್ಮ ಅಂಗಡಿಗೆಲ್ಲ ಬಂದು ಈ ರೀತಿ ಮಾಡ್ತಾ ಇದೀಯ ಅಂದರೂ ಕೂಡ ಕೇಳೋದಿಲ್ಲ. ಸುಮ್ಮನೆ ಹೋಗಿ ಎಲ್ಲ ಕಡೆನೂ ಮಾಡ್ತಾ ಇರ್ತಾನೆ. ಮಾಡಬೇಕಾದಾಗ ನೀನು ಅಂದೆಲ್ಲ ಇವಾಗ ಅವರು ಇಂಥ ಟೈಮಲ್ಲಿ ಇಂಥ ತಕ್ಕ ಹೋದರೆ ನಿನಗೆ ಪಕ್ಕಾ ಸಿಗ್ತಾರೆ, ಅವರು ಹೋಗು ನೀನು, ನಿನಗೆ ಏನಾದರೂ ಇಷ್ಟ ಆದರೆ ನನಗೆ ಕಾಣಿಕೆ ಕೊಡು, ಇಲ್ಲಾಂದರೆ ಕೊಡಬೇಡ ಅಂತೇಳಿ ಹೇಳ್ತಾರೆ. ನಿನ್ನ ಪ್ರಾಬ್ಲಮ್ಗೆ ನಾನು ಸಜೆಷನ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಹತ್ರ ಹೋಗು, ನಿನಗೆ ಸಿಗ್ತಾರಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಮನೋಜ್ ಇದ್ಕೊಂಡು ಅವನ ಹತ್ರ ಎದ್ಬಿಟ್ಟು 50 ರೂಪಾಯಿ ಕಾಣಿಕೆ ಕೊಡ್ತಾನೆ. ಸರಿ ಆಯಿತು, ನಾನು ಈಗಲೇ ಹೊರಡ್ತೀನಿ, ನನಗೆ ಯಾರು ಪತ್ರ ಬರೆದಿದ್ದಾರೋ ಅವ್ರು ಸಿಗ್ತಾರೆ ಅಂತಂದರೆ ಖಂಡಿತವಾಗ್ಲೂ ಹುಡ್ಕೊಂಡು ಹೋಗ್ತೀನಿ, ಬಾ ರೋಹಿಣಿ ಹೋಗೋಣ ಅಂತೇಳ್ಬಿಟ್ಟು ಭೀಮನ್ನ ಕರ್ಕೊಂಡು ಹೋಗ್ಬಿಡೋಣ ಅಂತೇಳಿ ಹೇಳ್ತಾನೆ. ಇಲ್ಲಿ ರೋಹಿಣಿ ಮಾತ್ರ ಮನೋಜ್ ಬೇಡ, ನಾನು ಹೇಳೋದು ಪೂರ್ತಿ ಕೇಳಿಸ್ಕೊ, ಸುಮ್ಮನೆ ಇದೆಲ್ಲ ಏನೇನೋ ಹೇಳ್ತಾರೆ ಮನೋಜ್, ಸುಮ್ಮನೆ ಎಲ್ಲ ತಲೆ ಕೆಡಿಸ್ಕೊಂಡು ನೀನು ಎಲ್ಲ ಟೆನ್ಷನ್ ಮಾಡ್ಕೊಂಡು ನಮಗೂ ಟೆನ್ಷನ್ ಕೊಡ್ತಾ ಇದೀಯಾ ಅಂತೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಇಲ್ಲ, ಇವತ್ತು ಏನಾದರೂ ಒಂದು ಡಿಸಿಷನ್ ತೊಗೊಳ್ಳೇಬೇಕು, ನಮ್ಮನ್ನು ಈ ಥರ ಯಾರು ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ ಅಂತೇಳಿ ಅವ್ರನ್ನ ಕಂಡು ಹಿಡಿಲೇಬೇಕು ರೋಹಿಣಿ, ಬಾ ಹೋಗೋಣ ಫಸ್ಟು, ಅದೆಲ್ಲಿದೆ ಅಂತಾರೆ ದೇವಸ್ಥಾನ ಅಂತ ಹೇಳ್ತಾರೆ ಅವರು, ದೇವಸ್ಥಾನಕ್ಕೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಮನೋಜ್ ಕರ್ಕೊಂಡು ಹೋಗ್ತಾನೆ. ಆವಾಗ ಮನೋಜ್ ಇಬ್ಬರೂ ರೋಹಿಣಿ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ ನಿಲ್ಲೋದಿಲ್ಲ. ಆದರೂ ಕೂಡ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ, ಬೇಡ ಮನೋಜ್ ಹೋಗೋದು ಬೇಡ ಹೋಗೋದು ಬೇಡ ಅಂತೇಳಿ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಅವಳು ಕೇಳೋದಿಲ್ಲ. ಅವಾಗ ಇನ್ನೇನು ಮಾಡ್ತಾರೆ, ಹೋಗ್ತಾರೆ ಒಂದು ಹತ್ರ, ಒಂದು ದೇವಸ್ಥಾನ ಹತ್ರ ಹೋಗ್ಬೇಕಂತ ಹೊರಡ್ತಾರೆ. ಇಲ್ಲಿ ಮಾತ್ರ ಹಾಗೆಯೇ ಶಾಂತಿ ಡ್ಯಾನ್ಸ್ ಕ್ಲಾಸ್ನ ಮಾಡಿಸ್ತಾ ಇರ್ತಾಳೆ. ಅಲ್ಲಿಬ್ಬರು ಪ್ರೇಮಿಗಳು ಆಲ್ರೆಡಿ ಪ್ರೀತಿ ಒಳಗಡೆ ಬಿದ್ದಿರ್ತಾರೆ. ಅವರಿಬ್ಬರನ್ನ ನೋಡಿ ನೀವಿಬ್ಬರು ಎಕ್ಸ್ಚೇಂಜ್ ಆಗಿ ಫಸ್ಟು ಅಂತ ಕೇಳ್ತಾರೆ. ಯಾಕೆ ಮೇಡಮ್ ನಮ್ಮಿಬ್ಬರನ್ನ ಎಕ್ಸ್ಚೇಂಜ್ ಮಾಡಿಸ್ತಾ ಇದ್ದೀರಾ ಅಂದರೆ, ನಾನು ಹೇಳಿದ್ದು ನೀವು ಕೇಳಿ, ಯಾಕೆಂದರೆ ನೀವು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿರಲ್ಲ, ನಿಮ್ಮನ್ನು ನೋಡಿಕೊಂಡು ಸುತ್ತು ಎಲ್ಲರೂ ಕಲಿಬೇಕು, ಹಾಗಾಗಿ ನೀವು ಜಾಗನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹುಡುಗನ್ನ ಹಿಂದಕ್ಕೆ ನಿಲ್ಲಿಸಿ ಹುಡುಗಿನ ಮುಂದಕ್ಕೆ ನಿಲ್ಲಿಸ್ತಾರೆ. ಆದರೂ ಕೂಡ ಅವರಿಬ್ಬರು ನೋಡ್ಕೊಳ್ಳೋದೇನೋ ನಿಲ್ಲಿಸೋದೇ ಇಲ್ಲ, ನೋಡಿಕೊಂಡೇ ಇರ್ತಾರೆ. ಯಾಕೆ ಮೇಡಮ್ ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಾ ಅಂದಾಗ ಮತ್ತೆ ಕೇಳ್ತಾನೆ ಹುಡುಗ, ನಾನು ಹೇಳಿದ್ದು ಅಷ್ಟೇ ಮಾಡಬೇಕು ನೀನು, ಹೆಚ್ಚಿಗೆಲ್ಲ ಮಾತಾಡಬಾರ್ದು ನೀನು, ನಾನು ಹೆಂಗೆ ಹೇಳ್ತೀನಿ ಹಂಗೆ ಕೇಳಬೇಕು ನೀನು ಅಂತ ಹೇಳ್ಬಿಟ್ಟು ಶಾಂತಿ ಬೈತಾಳೆ ಹುಡುಗನ. ಬೈದ ತಕ್ಷಣ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಡ್ಯಾನ್ಸ್ ಮಾಡಿ ಇನ್ನೇನು ಊಟಕ್ಕೆ ಅಂತ ಬರ್ತಾರೆ. ಇಲ್ಲಿ ಫ್ರೆಂಡ್ ಮನೇಲಿ ಕಾಫಿ ಕುಡಿತಾ ಇರ್ತಾಳೆ. ಯಾಕೆ ಆ ರೀತಿ ಚಿಂತೆ ಮಾಡ್ತಾ ಇದೀಯಾ, ತಗಳೆ ಕಾಫಿ ಟೀ ಎಲ್ಲ ತೊಗೊಂಡು ಬಂದಿದ್ದೀನಿ, ಬಿಸ್ಕೆಟು ತಂದಿದ್ದೀನಿ ತಿನ್ನು ಅಂತ ಹೇಳ್ಬಿಟ್ಟು ಕೊಡ್ತಾಳೆ ಫ್ರೆಂಡ್. ಕೊಟ್ಟ ತಕ್ಷಣವೇ ಕಸ್ತೂರಿ ಅವರು ಕೊಡ್ತಾರೆ. ಯಾಕೆ ಈ ರೀತಿ ಚಿಂತೆ ಮಾಡ್ತಾ ಇದೀಯ ಅಂದಾಗ, ಅಲ್ಲ ಕಣೆ ಈ ರೀತಿ ನನಗೆ ಯಾಕೋ ಡೌಟ್ ಬಂತು ಅವರಿಬ್ಬರ ಬಗ್ಗೆ, ಒಬ್ರಿಗೊಬ್ರು ಮಗ ನೋಡ್ಕೊತಲೇ ಇರ್ತಾರೆ, ಡ್ಯಾನ್ಸೇ ಮಾಡಲ್ಲ ಸರಿಯಾಗೆ ಅಂತ ಅಂದಾಗ, ಹೌದು ನನಗೂ ಯಾಕೋ ಹಂಗೆ ಡೌಟ್ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಇಲ್ಲ ಕಣೆ, ಮೀನಾ ಬಂದು ಎಲ್ಲರೆದುರಿಗೂ ಹೇಳ್ಬಿಟ್ಟಿದ್ದಾಳೆ ಮನೇಲಿ, ಈ ರೀತಿ ನಿಮ್ಮ ಡ್ಯಾನ್ಸ್ ಕ್ಲಾಸಲ್ಲಿ ಇಬ್ಬರು ಹುಡುಗರು ಯಾವಾಗಲೂ ಪ್ರೀತಿ ಮಾಡ್ತಾ ಇರ್ತಾರಂತ ಎಲ್ಲರೆದುರು ಕೇಳಿ ಮರ್ಯಾದೆ ತೆಗ್ದಿದ್ದಾಳೆ ಕಣೆ ನನ್ನ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ಕಣೆ ಶಾಂತಿ, ನನ್ನ ಮನೇಲಿ ಡ್ಯಾನ್ಸ್ ಕ್ಲಾಸ್ ಮಾಡ್ತಿರೋದು, ಆಮೇಲೆ ಅವ್ರ ಅಪ್ಪ ಅಮ್ಮ ಏನಾದ್ರೂ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ರೆ, ಇವ್ರಿಬ್ರು ಪ್ರೀತಿ ಮಾಡ್ಕೊಂಡು ಎಲ್ಲ ನಾವು ಹೊರಟೋಗ್ಬಿಟ್ರೆ, ಆಮೇಲೆ ನಮ್ಮ ಮನೆ, ನನ್ನ ಮಗ ಮೊದಲೇ ಅಷ್ಟು ಕಷ್ಟ ಕಣೆ, ನನ್ನ ಮನೆ ಬಂದು ಖಾಲಿ ಮಾಡಿಸಿದ್ರೆ ಪೊಲೀಸ್ನ ನಾನು ಎಲ್ಲೇ ಹೋಗಲಿ ಶಾಂತಿ, ಸುಮ್ಮನೆ ಅವರಿಬ್ಬರನ್ನ ಡ್ಯಾನ್ಸ್ ಕ್ಲಾಸಿಂದ ತೆಗ್ದಾಕ್ಬಿಡೆ ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಏ ಹಂಗೆಲ್ಲ ಮಾಡೋಂಗಿಲ್ಲ, ಹಂಗೆಲ್ಲ ಮಾಡಿದರೆ ಮೀನಾ ಹೇಳಿದ್ದೆ ಕರೆಕ್ಟ್ ಅಂತ ಅಂದಂಗಾಗುತ್ತೆ, ಹಂಗೆಲ್ಲ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣನೇ ನೀನು ಏನಾದರೂ ಮಾಡಮ್ಮ, ಒಟ್ಟಿನ ಹುಷಾರಾಗಿ ಮಾಡು ಅಂತ ಹೇಳ್ಬಿಟ್ಟು ಕಸ್ತೂರಿ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಸರಿ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಅಂದ್ಕೊಂಡು ಸುಮ್ಮನೆ ಆಗ್ತಾಳೆ. ಆದರೆ ಇಲ್ಲಿ ಮನೋಜ್ ಮಾತ್ರ ದೇವಸ್ಥಾನಕ್ಕೆ ಬಂದಿರ್ತಾನೆ. ಆ ಗುರುಜಿ ಹೇಳಿದ್ರಲ್ವ ಈ ರೀತಿ ನೀನು ಲೆಟ್ರ್ ಕಳ್ಸೋರು ಅಲ್ಲಿ ಇರ್ತಾರೆ ಹೋಗು, ಇಂಥ ಸಿಗ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದಿದ್ದಾನೆ ಮನೋಜ. ಶಾಂತಿ ಇವಳು ರೋಹಿಣಿ ಎಷ್ಟೇ ಬೇಡ ಅಂದ್ರೂ ಕೂಡ ಕೇಳಲ್ಲ, ಒಂದು ರೌಂಡ್ ಹಾಕ್ತಾರೆ. ಒಂದು ರೌಂಡ್ ಹಾಕಿದ ಮೇಲೆ ಎಲ್ಲೂ ಸಿಕ್ಕೋದಿಲ್ಲ. ಏ ಭೀಮನ್ ಕರ್ಕೊಬಂದಿದ್ದೀನಿ ಇವಾಗ ಸರಿಯಾಗಿ ಅವ್ನಿಗೆ ಪಿಕ್ಚರ್ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತಾ ಇರ್ತಾನೆ. ಇಲ್ಲಿ ದಿನೇಶ್ ಇರ್ತಾನೆ. ಅಂದರೆ ಅಲ್ಲಿ ಏನೋ ಒಂಥರ ಭಿಕ್ಷೆ ಬೇಡಂಥರ ಗುರುಜಿ ಥರ ಒಂದೇನೋ ಒಂದು ಬಾಕ್ಸ್ ಇಟ್ಕೊಂಡು ಅಲ್ಲಿ ನಿಂತಿರ್ತಾನೆ. ಅಲ್ಲಿ ನೋಡ್ಬಿಡ್ತಾನೆ ಮನೋಜ್, ಓ ಇಲ್ಲಿದ್ದಾರೆ ಗುರುಜಿ, ಹೋಗಿ ಅವ್ರನ್ನ ಮೀಟ್ ಮಾಡೋಣ ಬಾ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಮನೋಜ್ ಅಲ್ಲಿಗೆ ಬಂದುಬಿಡ್ತಾನೆ. ಮನೋಜ್ ಅಲ್ಲಿಗೆ ಬಂದ ತಕ್ಷಣವೇ ಅವ್ರನ್ನ ಸ್ವಾಮೀಜಿ ಗುರುಜಿ ನೀವು ದೊಡ್ಡ ಮಹಾನುಭಾವ್ರು ಅಂತ ಗೊತ್ತಾಯಿತು, ನಮ್ಮನ್ನು ಕರೆಸಿರೋದು ಏನು ಸಮಾಚಾರ ಅಂದಾಗ ಮನೋಜ ಅಂತ ಹೇಳ್ತಾನೆ. ಹಾಂ ನನ್ನ ಹೆಸರು ನಿನಗೆ ಗೊತ್ತಾ ಮನೋಜ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ರಿ ನೀವು, ನನ್ನ ಹೆಸರು ನಿಮ್ಗೆ ಹೆಂಗೆ ಗೊತ್ತು ಅಂದರೆ ನನಗೆಲ್ಲ ಗೊತ್ತಾಗುತ್ತಪ್ಪ ಅಂತ ಹೇಳ್ತಾನೆ. ಅಲ್ಲ ಚೀಟಿ ಬರ್ದಿರೋದು ಯಾರಂತ ಗೊತ್ತಾಗಿಲ್ಲ ನನಗೆ, ದಿನಾ ಈ ರೀತಿ ಚೀಟಿಗಳನ್ನ ಕಳಿಸ್ತಾ ಇರ್ತಾರೆ ಅಂದಾಗ, ಇವು ಕೂಡ ಒಬ್ಬರು ಬಂದಿದ್ರು ಕಣಪ್ಪ, ಇಲ್ಲಿ ನನಗೆ ಚೀಟಿ ಕೊಟ್ಟೋಗಿದ್ದಾರೆ, ಈ ಚೀಟಿ ಕೂಡ ನೀನು ಓದ್ಕೋ ತಗೋ ಅಂತ ಹೇಳ್ಬಿಟ್ಟು ಆ ಚೀಟಿನ ಎತ್ತಿ ಕೊಡ್ತಾನೆ ನಾವು ಆ ಗುರೂಜಿ. ಅಂದರೆ ದಿನೇಶ್ ಅವನು, ಅಂದರೆ ಈ ರೋಹಿಣಿ ಗೊತ್ತು ದಿನೇಶ್ ಅನ್ನೋದು, ಬ್ಲ್ಯಾಕ್ ಮೇಲ್ ಮಾಡ್ತಿರ್ತಾನಲ್ವಾ, ಮಗ ಎಲ್ಲ ಇದ್ದಾರೆ ಅಂತ ಹೇಳ್ಬಿಟ್ಟು ಅವನಿಗೆ ಗೊತ್ತಿರುತ್ತೆ ದಿನೇಶ್ಗೆ. ಆ ವಿಷಯ ನೀನು 30 ಲಕ್ಷ ಕೊಟ್ಟಿಲ್ಲ ಅಂದರೆ ನಾನು ಹೇಳ್ತೀನಿ ಅಂತ ಹೇಳಿರ್ತಾನೆ. ಅವನೇ ಈ ಲೆಟ್ರುಗಳ ನಾಟಕ ಎಲ್ಲ ಆಡ್ತಿರೋದು. ಆದರೆ ಮನೋಜ್ಗೆ ಆ ವಿಷಯ ಗೊತ್ತಿರಲ್ಲ, ಇಲ್ಲಿ ರೋಹಿಣಿಗೆ ಮಾತ್ರ ಗೊತ್ತಿರುತ್ತೆ. ಅವನು ಏನೇನೋ ಮಾತಾಡ್ತಾ ಏನೇನೋ ಮಾತಾಡ್ತಾ ಯಾರು ಕೊಟ್ಟೋಗಿರೋದು ಯಾರು ಕೊಟ್ಟೋಗಿರೋದು ಅಂತೇಳಿ ಏನೇನೋ ಒಂಥರ ಗಾದೆ ರೂಪದಲ್ಲಿ ಹೇಳ್ತಾನೆ. ಮೇಲೆ ಆಕಾಶದಲ್ಲಿ ಹಾರಾಡ್ತಿರೋ ಚುಕ್ಕಿ, ಆಕಾಶದಲ್ಲಿ ಮಿಣುಕ್ತಿರೋ ಚಂದ್ರ ಅಂತ ಏನೋ ಹೇಳಿದ ತಕ್ಷಣ ಇವನು ಭೀಮ ಇದ್ಕೊಂಡು, ಅಂದರೆ ಆಕಾಶದಲ್ಲಿ ಬೆಳಗ್ತಿರೋ ಬೆಳಕು ಅಂತಂದರೆ ಸೂರ್ಯ ಅಲ್ವಾ ಅಂದ ತಕ್ಷಣ, ಅಯ್ಯೋ ಸೂರ್ಯಿಂದ ಇದೆಲ್ಲ ಕೆಲಸ ಸ್ವಾಮೀಜಿ, ಇದು ಸೂರ್ಯಿಂದ ಕೆಲಸ ಅಂತ ಕೇಳ್ತಾನೆ. ಸೂರ್ಯ ಅಂದರೆ ಯಾರಪ್ಪ ಅಂತ ಹೇಳಿ ಫೋಟೋ ತೋರಿಸ್ತಾನೆ. ಅವನಿಗೆ ಒಂದ್ಸರಿ ಸೂರ್ಯ ಅರ್ಟ್ ಮಾಡಿರ್ತಾನೆ, ಯಾವುದೋ ಒಂದು ಪೊಲೀಸ್ನವ್ರಿಗೆ ಇಟ್ಕೊಟ್ಟಿರ್ತಾನೆ. ಅದನ್ನು ನೆನೆಸ್ಕೊಂಡು ಅವರೇ ಅವರೇ ಅಂತ ಹೇಳ್ಬಿಟ್ಟು ಅವ್ನು ಸೂರ್ಯನ ಮೇಲೆ ಹೇಳ್ಬಿಡ್ತಾನೆ. ಮನೋಜ್ ಏನು ಅನ್ಕೊಂತೇನೆ, ಸೂರ್ಯನ ಇದನ್ನೆಲ್ಲ ಮಾಡ್ತಾ ಇರೋದ ನನ್ನ ಮಗ ನನಗೆ ಅಂತೇಳಿ ಸಿಟ್ಟು ಬಂದ್ಬಿಟ್ಟು, ಸರಿ ಮನೆಗೆ ಹೋಗೋಣ ಬಾ, ಸೂರ್ಯನಿಗೆ ಇವತ್ತು ಗ್ರಾಚಾರ ಬಿಡ್ಸೋಣ, ಸೂರ್ಯಂದ ಇದೆಲ್ಲ ಕೆಲಸ, ನನಗೆ ಡೌಟ್ ಇತ್ತು ಸೂರ್ಯನೇ ಮಾಡ್ತಿರೋದು ಅಂತ, ಆದರೆ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ವೆಯ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಹಂಗೆ ಹೇಳಿದ ತಕ್ಷಣನೇ ಹೊರ್ಟ್ಬಿಟ್ಟು ಬಂದ್ಬಿಡ್ತಾನೆ, ಅಲ್ಲಿಂದ ಇರೋದೇ ಇಲ್ಲ. ತಿರ್ಗಾ ರೋಹಿಣಿ, ಬೇಡ ಮನೋಜ್, ನನ್ನ ಮಾತು ಕೇಳು ಮನೋಜ್ ಅಂತ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಕೂಡ ಕೇಳೋದಿಲ್ಲ. ತಿರ್ಗಾ ಉಂಡಿಗೆ ದುಡ್ಡು ಹಾಕ್ಬಿಟ್ಟು ಮತ್ತೆ ರೋಹಿಣಿ ಮಾತ್ರ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ ದಿನೇಶ್ನ. ಅವರು ಕೈ ಮುಗಿದ್ಬಿಟ್ಟು ಭೀಮನೂ ಮನೋಜ್ ಹೊರಟೋಗ್ಬಿಡ್ತಾರೆ. ಇಲ್ಲಿಗೆ ಬಂದ್ಬಿಟ್ಟು ಇವಳು, ಏನು ನೀನು ಮಾಡ್ತಿರೋದು ಒಂದು ಅರ್ಥ ಆಗ್ತಿಲ್ಲ ಅಂದಾಗೆ, ನೀನು 30 ಲಕ್ಷ ಕೊಡೋವರೆಗೂ ಇದೇ ರೀತಿನೇ ಟಾರ್ಚರ್ ಕೊಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಅವಳಿಗೆ ರೋಹಿಣಿಗೆ ದಿನೇಶ್ ಹೇಳ್ತಾನೆ. 30 ಲಕ್ಷ ನೀನು ಯಾವತ್ತು ಕೊಡ್ತೀಯ ಅವಾಗ ನಾನು ಟಾರ್ಚರ್ ನಿಲ್ಲಿಸ್ತೀನಿ, ಇಲ್ಲಾಂದರೆ ಇದೇ ರೀತಿ ಕಂಟಿನ್ಯೂ ಮಾಡಿ ನಿನ್ನೆ ಗಂಡು ಗೊತ್ತಾಗಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಅವಳು ಸಿಟ್ಟು ಮಾಡ್ಕೊಂಡು ಹಂಗೆ ಕೊಸರ್ಕೊಂಡು ಹೊರ್ಟೋಗ್ಬಿಡ್ತಾಳೆ. ಇವ್ನು ನಗ್ತಾ ಇರ್ತಾನೆ ಅವಳಿಗೆ ನೋಡಿ. ಇಲ್ಲಿ ಮಾತ್ರ ಮನೋಜ್ ಕರ್ಕೊಂಡು ಬರ್ತಾ ಇರ್ತಾನೆ ಸೂರ್ಯನ ಗ್ರಾಚಾರ ಬಿಡಿಸ್ಬೇಕು ಅಂತ. ಎಷ್ಟೇ ಹೇಳಿದ್ರು ಕೂಡ ರೋಹಿಣಿ ಕೇಳೋದಿಲ್ಲ ಅವನು, ಯಾಕಂದ್ರೆ ರೋಹಿಣಿ ಗೊತ್ತು ಸತ್ಯ ಏನಂತ. ಮತ್ತು ಭೀಮನು ಕರ್ಕೊಬರ್ತಾನೆ, ಇವತ್ತು ಅವನಿಗೈತೆ ಗ್ರಾಚಾರ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಮನೆ ಒಳಗಡೆ ರಂಪ ಮಾಡ್ತಾನೆ, ಅಮ್ಮ ಅಮ್ಮ ಎಲ್ಲಿದ್ರೆ ಒಳಗಡೆಯಿಂದ ಬನ್ನಿ ಹೊರಗಡೆ ಬನ್ನಿ ಹೊರಗಡೆ ಅಂತ ಕಿರ್ಚಾಡ್ತಾ ಇರ್ತಾನೆ. ಏ ಮನೋಜ ಯಾವಾಗಲೂ ನಿಂದೇನೋ ಇದು ಕಾಟ ಅಂತ ಹೇಳ್ಬಿಟ್ಟು ರೋಹಿಣಿ ಶಾಂತಿ ಕಿರ್ಚ್ಕೊಂಡು ಹೊರಗಡೆ ಬರ್ತಾಳೆ. ಬರೀಯಮ್ಮ ಒಂದು ಸತ್ಯ ಹೇಳ್ಬೇಕು ಬರೀಯಮ್ಮ, ಇವತ್ತು ನಿಮಗೆ ಯಾರಂತ ಗೊತ್ತಾಗಿದೆ ನನಗೆ, ನಾನು ಈ ಲೆಟ್ರ್ ಬರೆದು ಟಾರ್ಚರ್ ಕೊಡ್ತಿದ್ರಲ್ಲ ಅದು ಯಾರು ಅನ್ನೋದು ಗೊತ್ತಾಗಿದೆ, ಅಪ್ಪನ ಕರೀರಿ, ಶ್ರುತಿ ರವಿನೂ ಕರೀರಿ, ಆ ಮೀನ ಸೂರ್ಯನೂ ಕರೀರಿ, ಇವತ್ತಿಬ್ಬರನ್ನು ಹೊರಗಡೆ ಹಾಕ್ಬಿಡ್ತೀನಿ ನಾನು, ಇಲ್ಲಿ ಯಾರನ್ನೂ ಇರಿಸ್ಕೊಳ್ಳೋದಿಲ್ಲ, ಇಬ್ಬರು ಚೆನ್ನಾಗಿ ಚಚ್ಚಿ ಬಿಸಾಕ್ಬಿಟ್ಟು ಹೊರಗಡೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅಲ್ಲ ಅವರಪ್ಪ ಬರ್ತಾನೆ, ಏನೋ ಮನೋಜ ನಿಂದು ಈ ರೀತಿ ಕಿರ್ಚಾಡ್ತಾ ಇದೀಯಾ, ಏನಪ್ಪ ನಿಂದು ಪ್ರಾಬ್ಲಮ್ ಅಪ್ಪ ಅಪ್ಪ ಅಂತ ಹೇಳಕ್ಕೆ ಹೋಗ್ತಾನೆ. ಆದರೆ ಹೇಳೋದಿಲ್ಲ. ಬಿಡಪ್ಪ ನೀನು ಯಾಕೆ ತುದುರಿಸ್ತೀಯಪ್ಪ ಅಷ್ಟಿಗೆ, ಓ ಇದ್ಯಾರನ್ನ ಬಾಡಿಗಾರನ ಬೇರೆ ಕರ್ಕೊಬಂದ್ಬಿಟ್ಟಿದ್ಯಾ ಅಂದಾಗ, ಇವತ್ತೈತೆ ಬಾಡಿಗಾರನಿಂದ ಸೂರ್ಯನಿಗೆ ಗ್ರಾಚಾರ ಬಿಡಿಸ್ತೀನಿ, ಅದೇನು ಮಾಡಿದನ್ ಗೊತ್ತೇನಪ್ಪ ಅದೇನು ಮಾಡಿದನ್ ಗೊತ್ತೇನಪ್ಪ ಅಂತ ಹೇಳಕ್ಕೆ ಹೋಗ್ತಾನೆ, ಹೇಳೋದಿಲ್ಲ. ಸರಿ ಬಿಡಪ್ಪ ನೀನು ನೆನೆಸ್ಕೊಂಡು ನೆನೆಸ್ಕೊಂಡು ಹೇಳು, ನಾನು ಒಳಗೊಡ್ಗೆ ಹೋಗಿ ನೀನು ಹೇಳೋ ಟೈಮಲ್ಲಿ ನಾನು ಕರೀರಿ, ಹೊರಗಡೆ ಬರ್ತೀನಿ. ಅಪ್ಪ ಪಾಪ ಇರುವಪ್ಪ, ಒಂದು ನಿಮಿಷ ಇರಪ್ಪ ಅಂತ ಹೇಳ್ತಾನೆ. ರೀ ಯಾಕ್ರಿ ಮಗ ಏನೋ ಹೇಳ್ತಾ ಇದೆ, ನೀವು ಕೇಳಿಸ್ಕೊಳ್ಳೋದಿಲ್ಲ, ಮಗನೇನೆ ಅದು, ಮಗನೇನೆ ಅಂಥೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಿ ಶ್ರುತಿ ಮನೋಜ್ ಕೂಡ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಏನು ಈ ಮನೋಜ್ ಹೇಳ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಲಾಸ್ಟ್ಗೆ ಹೇಳಿ ಎಲ್ಲರೂ ಬಂದಾದಮೇಲೆ, ಅಪ್ಪ ನನಗೆ ಒಂದು ಲೆಟ್ರ್ ಬರ್ದಾಕ್ತಾಯಿದ್ರು, ಮತ್ತು ನಾನು ಸೂಸೈಡ್ ಮಾಡ್ಕೊತೀನಂತೆ, ನೀವು ಎದೆ ಹೊಡ್ಕೊಂಡು ಸತ್ತೋಗ್ತೀರಂತೆ, ಮತ್ತು ಸೂರ್ಯ ರೌಡಿ ಆಗ್ತಾನಂತೆ, ಮತ್ತು ಅದೆಲ್ಲ ನೋಡಿ ನಾನು ಕೂಡ ಸತ್ತೋಗ್ತೀನಂತೆ, ಈ ರೀತಿ ನಂಗೆ ಲೆಟ್ರ್ ಬರ್ದಾಕ್ತಿದ್ರಪ್ಪ. ಆ ಲೆಟ್ರನ್ನ ಯಾರು ಬರ್ದಿರೋದು ಗೊತ್ತಾ? ಸೂರ್ಯ ಅಂತ ಹೇಳ್ತಾರೆ. ಸೂರ್ಯ ಅಂತ ಹೇಳಿ ಹಂಗಂದ ತಕ್ಷಣವೇ ತುಂಬಾ ಶಾಕ್ ಆಗಿಬಿಡ್ತಾನೆ ರಂಗನಾಥ್ ಕೂಡ. ಅಲ್ಲ ಕಣೋ, ಅವನು ಯಾಕೆ ಹಂಗೆ ಮಾಡ್ತಾನೆ ಅಂದರೆ, ಅಪ್ಪ ಇದಲ್ಲೇ ಒಂದನೇ ಸರಿ ಎರಡನೇ ಸರಿ ಅಲ್ಲ ಮೂರನೇ ಸರಿ ನಂಗೆ ಲೆಟ್ರ್ ಬಂದಿರೋದು, ಎಲ್ಲ ಅವನದೇನಪ್ಪ ಇದು ಕೈ ಚಳಕ, ಅವನೇ ಮಾಡಿರೋದು ಅಂತ ಹೇಳಿ ಇದು ಮಾಡ್ತಾನೆ. ಮೀನಾಗೆ ಈಗಲೇ ಗಂಟು ಮುಟ್ಟೆ ಕಟ್ಟಬೇಕು ನೀನು, ಗಂಟು ಮುಟ್ಟೆ ಕಟ್ಕೊಂಡು ತಗೊಂಡು ರೈಟ್ ಹೇಳ್ತಾ ಇರ್ಬೇಕು, ಇಲ್ಲಾಂದರೆ ನಿನಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ನೀನು ಯಾರು ನನ್ನ ಮನೆ ಹೊರಗಡೆ ಹಾಕೋಕ್ಕೆ, ನನ್ನ ಟಚ್ ಮಾಡೋ ಯೋಗ್ಯತೆ ಕೂಡ ನಿನಗಿಲ್ಲ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಡ್ತಾಳೆ ಮೀನಾ. ಇಲ್ಲಿ ರಂಗನಾಥ್ ಅವ್ರು ಮಾತ್ರ ತುಂಬ ಶಾಕ್ ಆಗಿಬಿಡ್ತಾರೆ, ಇದೇನಪ್ಪ ಈ ರೀತಿ ನಡೀತಾ ಇದೆ ಮನೇಲಿ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಮತ್ತು ಭೀಮ ಮಾತ್ರ ನೋಡ್ತಾ ಇರ್ತಾನೆ, ಹೊಡಿಬೇಕು ಎಲ್ಲರನ್ನೂ ಅಂತ ಹೇಳ್ಬಿಟ್ಟು. ನೋಡ್ರಿ ಹೆಂಗೆ ಸ್ಟ್ರೈಟಾಗಿ ನಿಂತ್ಕೊಂಡಿದ್ದಾನೆ, ಇವಾಗ ಬರಲಿ ಸೂರ್ಯ ಅವ್ನಿಗೆ ಗ್ಯಾರಂಟಿ ಏಟ್ ಬೀಳ್ತಾವಂತ ಹೇಳ್ಬಿಟ್ಟು ಹೇಳ್ತಾನೆ. ಅಲ್ಲ, ಈ ಥರ ಚೀಪ್ ಕೆಲಸ ನನ್ನ ಗಂಡ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನ್ನ ಗಂಡ ಈ ಥರ ತಪ್ಪು ಮಾಡಿರೋದೇ ಇಲ್ಲ ಅಂತೇಳಿ ಮೀನಾ ಹೇಳ್ತಾಳೆ. ಆದರೆ ಇಲ್ಲ, ಸೂರ್ಯನೇ ಮಾಡಿರೋದು ಈ ಕೆಲಸ, ನಿಬ್ರು ಗಂಟು ಮುಟ್ಟೆ ಕಟ್ಕೊಂಡು ಹೊಡ್ತಾ ಇರ್ಬೇಕು ಮನೆ ಬಿಟ್ಟು ಅಂತ ಹೇಳ್ತಾನೆ. ಶಾಂತಿ ಮಾತ್ರ ಹೌದು ನೀನು ಮನೆ ಬಿಟ್ಟು ಹೊರಟು ಹೋಗಲೇಬೇಕು, ಈ ರೀತಿ ಮಾಡಿದಾಗ ಮನೆಗೆ ಇಟ್ಕೊಂಡು ಏನು ಮಾಡ್ಬೇಕಂದಾಗ, ಅತ್ತೆ ನಾನು ಸೊಸೆಯಾಗಿ ಮನೆಗೆ ಬಂದಿರೋದು, ನಾನೇ ಮನೆ ಬಿಟ್ಟು ಹೊರಟೋಗ್ಲಿ, ನನ್ನ ಗಂಡ ಬಂದ್ಬಿಟ್ಟು ನೀನು ಮನೆ ಬಿಡಮ್ಮ, ಬ್ಯಾಗ್ ಪ್ಯಾಕ್ ಮಾಡಮ್ಮ ಹೋಗೋಣ ಅಂತಂದ್ರೆ ಮಾತ್ರ ಹೊರಡ್ತೀನಿ, ಇಲ್ಲ ನಾನೇ ಏನಕ್ಕೆ ಮನೆ ಬಿಟ್ಟು ಹೋಗ್ಲಿ ಅಂತ ಹೇಳ್ತಾನೆ. ಇಲ್ಲಿ ಶ್ರುತಿ ಇಟ್ಕೊಂಡು ಅವಳು ಕೂಡ ಹೌದು ಅವ್ರ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು, ಇಷ್ಟಕ್ಕೆ ಅವ್ರೇನು ತಪ್ಪು ಮಾಡಿದಾರೆ ಅಂತ ಶ್ರುತಿ ಹೇಳ್ತಾಳೆ. ಇಲ್ಲಿ ಶಾಂತಿ ಮಾತ್ರ ನೀನ್ಯಾಕೆ ಅವಳು ಮನೆ ಬಿಟ್ಟು ಹೋಗೋದನ್ನ ತಡಿತಾ ಇದೆಯಲ್ಲ, ಅವಳು ಮನೆ ಬಿಟ್ಟು ಹೋಗ್ಲಂತ ತಾನೇ ನಿನಗೂ ಆಸೆ ಇರೋದು ಅಂತ ಹೇಳ್ತಾಳೆ. ಹಾಗಲ್ಲತ್ತೆ, ನ್ಯಾಯ ನ್ಯಾಯನೇ, ಅವ್ರೇನು ತಪ್ಪು ಮಾಡಿದ್ರಂತ ಮನೆ ಬಿಟ್ಟು ಹೋಗ್ಬೇಕು ಇಷ್ಟಕ್ಕೂ ಅಂಥೇಳಿ ಶ್ರುತಿ ಹೇಳ್ತಾಳೆ. ಈ ರೀತಿ ಎಲ್ಲ ವಾದಿ ಮಾಡ್ತಲೇ ಇರ್ತಾರೆ. ಸೂರ್ಯಂಗೆ ಫೋನ್ ಮಾಡಿರಿ ಫಸ್ಟು, ನಾನು ಸೂರ್ಯಂಗೆ ಕರೆಸ್ರಿ, ಸೂರ್ಯನ ಹತ್ರ ಮಾತಾಡ್ಬೇಕು ನಾನು ಅಂತ ಮನೋಜ್ ಹೇಳ್ತಾನೆ. ನೀನೇ ಫೋನ್ ಮಾಡ್ತೀಯ ನಾನೇ ಫೋನ್ ಮಾಡ್ಬೇಕಂದಾಗ ನೀವೇನು ಮಾಡಬೇಡ್ರಿ ರೀ, ನಾನು ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೀನಾ ಫೋನ್ ಮಾಡಬೇಕಂತ ಹೊರಗಡೆ ಹೋಗಿ ಫೋನ್ನ ತೊಗೊಂಡು ಬಂದು ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣ ಇಲ್ಲಿ ಸೂರ್ಯ ಎಂಟ್ರಿ ಆಗ್ತಾನೆ. ಸೂರ್ಯ ಎಂಟ್ರಿ ಆದ ತಕ್ಷಣನೇ ಇವಳು ಮೀನಾ ಹೊರಗಡೆ ಓಡೋಗ್ತಾಳೆ, ಗಂಡ ಬರೋದಕ್ಕೆ ಎದುರಿಗೆ ಹೋಗ್ತಾಳೆ. ಎದುರಿಗೆ ಹೋಗ್ಬಿಟ್ರಿ ಈ ರೀತಿ ಎಲ್ಲ ನಡೀತಾ ಇದೆ ರೀ ಮನೇಲಿ, ಏನ್ರಿ ಇದು, ಏನೋ ಲೆಟ್ರ್ ಬರ್ತಿತ್ತಂತೆ ನಿಮ್ಮ ಅಣ್ಣಂಗೆ, ಆ ಲೆಟ್ರ್ ನೀನು ಕೊಟ್ಟಿದ್ದೀರಂತೆ, ಯಾರೋ ಸುಮ್ಮನೆ ದಪ್ಪ ಇದ್ದಾನೆ, ಒಬ್ಬ ಭಯಪ್ಪ ಬಂದಿದ್ದಾನೆ ಭೀಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ ಸೆಕ್ಯೂರಿಟಿ ಅಂತೆ ಬಾವನ್ಗೆ, ಅವರು ಒಡ್ಸೋಕ್ಕೆ ಅಂತ ಕರ್ಕೊಂಬಂದಿರಂತೆ ರೀ ನಿನ್ನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನೇನು ಕಮ್ಮ ಲೆಟ್ರ್ ಬರ್ದಾಕ್ಲ ಪೆಂಗಿನ್ಗೆ, ಏನಿದೆಲ್ಲ ಏನು ನಡೀತಾ ಇದೆ ಮೀನಾ ಎಲ್ಲಿ ಅಂತ ಹೇಳ್ತಾರೆ. ರೀ ನಾವು ಮನೆ ಬಿಟ್ಟು ಹೋಗ್ಬೇಕಂತೆ ರೀ, ಫಸ್ಟು ಮನೆ ಬಿಟ್ಟು ಆಚೆ ಹೋಗ್ರಿ ಅಂತ ಬೇರೆ ಹೇಳ್ತಿದ್ದಾರೆ ರೀ ನನಗೆ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ನಾವ್ಯಾಕೆ ಮನೆ ಬಿಟ್ಟು ಹೋಗ್ಬೇಕು ಇಷ್ಟಕ್ಕೂ, ಅವನಿಗೈತೆ ಬಾ ಇವತ್ತು ಪಿಕ್ಚರ್ ಗ್ರಾಚಾರ ಬಿಡಿಸ್ತೀನಿ ಇವತ್ತು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಸೂರ್ಯ ಬರ್ತಾನೆ. ರೀ ಬೇಡ ರೀ, ಸ್ವಲ್ಪ ಸಮಾಧಾನ ಇದೆ ಇರಿ, ಸ್ವಲ್ಪ ಸಮಾಧಾನದ ಇರಿ ಅಂತ ಹೇಳಿ ಸೂರ್ಯ ಮೀನಾ ಹೇಳ್ತಲೇ ಇರ್ತಾರೆ. ಏನೇ ಹೇಳಿದ್ರು ಕೂಡ ಸೂರ್ಯ ಕೇಳೋದೇ ಇಲ್ಲ, ಬಂದೇ ಬಿಡ್ತಾನೆ ಅವ್ರ ಅಣ್ಣನ ಹತ್ರ. ಏನೋ ಪೆಂಗ್ಯ, ನಾನೇನೋ ಹೇಳ್ದೆ ನಿನಗೆ, ಸುಮ್ಮನೆ ಲೆಟ್ರ್ ಬರ್ದಾಕಿರ, ಅದು ಬರ್ದಾಕಿರ, ಇದು ಬರ್ದಾಕಿರ ಅಂತ ಹೇಳ್ತಾ ಇದೆಯಲ್ಲ, ನಾನೇನಕ್ಕೆ ಲೆಟ್ರ್ ನಿನಗೆ ಬರ್ದಾಕ್ತೀನ, ನನಗೇನು ಗ್ರಾಚಾರ ಇಷ್ಟಕ್ಕೂ ಲೆಟ್ರ್ ಬರ್ದಾಕಿಲ್ಲ ಅಂದರೆ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಇಲ್ಲಿ ರಂಗನಾಥ್ ಅವ್ರು ಕೂಡ ತುಂಬ ಶಾಕ್ ಆಗಿಬಿಟ್ಟಿರ್ತಾರೆ, ಏನಿದು ಈ ಥರ ನಡೀತಾ ಇದೆಯಲ್ಲ ಮನೆಯಲ್ಲಿ ವಾತಾವರಣ ಎಷ್ಟು ಕೆಟ್ಟೋಗಿದೆಯಲ್ಲ ಅಂತ ಹೇಳ್ಬಿಟ್ಟು ಅವ್ನು ತುಂಬ ಬೇಜಾರಾಗ್ತಾನೆ. ಆದರೆ ಶಾಂತಿ ಮಾತ್ರ ಯಾವ ಬೇಜಾರನ್ನೂ ಇರಲ್ಲ, ಯಾವಾಗಲೂ ದೊಡ್ಡ ಮಗನ ಸಪೋರ್ಟೇ ಮಾಡ್ಕೊಂಡು ಬರ್ತಾ ಇರ್ತಾರೆ ಅವರು. ಭೀಮ ಮಾತ್ರ ಹಿಂಗೆ ನೋಡ್ತಾ ಇರ್ತಾನೆ ಹೊಡಿಯೋಕ್ಕೆ, ಸೂರ್ಯ ಬರಲಿ ಸಾಕು ಹೊಡಿತೀನಿ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಸೂರ್ಯ ಮೀನ ಮಾತ್ರ ಮಾತುಕತೆ ಮಾತಾಡಿಕೊಂಡು ಎಲ್ಲ ಮೀನ ಎಕ್ಸ್ಪ್ಲೇನ್ ಮಾಡಿ ಒಳಗಡೆ ಅವಳು ಕೂಡ ನಿಧಾನಕ್ಕೆ ರೀ ಹುಷಾರು ರೀ, ನಾವಂತೂ ತಪ್ಪು ಮಾಡಿಲ್ಲ ಅಂದ್ಮೇಲೆ ನಮ್ಗೆ ಯಾಕ್ರಿ ಹೆದರ್ಕೋಬೇಕು, ನಾವು ಹುಷಾರು ಕಣ್ರಿ ಅಂತೇಳಿ ಮೀನ ಹೇಳ್ತಿರ್ತಾಳೆ. ಬಾ ಮೀನ ನೋಡೋಣ ಅದು ಏನಾಗುತ್ತಾ ಆಗಲಿ, ಅದು ಏನಾಗುತ್ತಾ ನೋಡೇ ಬೇಡ, ನನ್ನ ಮಗ ಯಾವನ ಅವನು ಸರಿಯಾಗಿ ಹೊಡೆದಾಕ್ತೀನಿ, ನನಗೆ ಗೊತ್ತೈತೆ ಏನು ಮಾಡಬೇಕು ಅಂತ ಸೂರ್ಯ ಬರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಇನ್ನೊಂದು ಎಪಿಸೋಡ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you.